ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಸ್ ನಿಲುಗಡೆ ಒತ್ತಾಯಿಸಿ ಘಟಕ ವ್ಯವಸ್ಥಾಪಕರಿಗೆ ಮನವಿ. ಘಟಕದ ಹತ್ತಿರ ಇರುವ ಆದಿತ್ಯ ಕಾಲೋನಿಯ ನಿವಾಸಿಗಳಿಗೆ ಅನುಕೂಲಕ್ಕಾಗಿ ವಿನಂತಿ ಮೇರೆಗೆ ಸಾರಿಗೆ ಬಸ್ ನಿಲುಗಡೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಆದಿತ್ಯ ಕಾಲೋನಿ ನಿವಾಸಿಗಳು ಸೋಮವಾರ ಘಟಕ ವ್ಯವಸ್ಥಾಪಕರಿಗೆ ಮನವಿಯನ್ನ ಸಲ್ಲಿಸಿದರು. ಮನವಿ ಪತ್ರದಲ್ಲಿ ಆದಿತ್ಯ ಕಾಲೋನಿಯ ಪಟ್ಟಣದ ಕಾಲೋನಿಗಳಲ್ಲಿ ಒಂದು ದೊಡ್ಡ ಕಾಲೋನಿಯಾಗಿದ್ದು, ಇಲ್ಲಿ ಬಹಳಷ್ಟು ಕುಟುಂಬಗಳು ವಾಸಿಸ್ತಾ ಇದ್ದಾವೆ. ಕಾಲೋನಿಯಿಂದ ಬಸ್ ನಿಲ್ದಾಣಕ್ಕೆ ಸುಮಾರು ಒಂದೂವರೆ ಕಿಲೋಮೀಟರ್ನ ಅಂತರವಿದೆ. ಇದರಿಂದ ಕಾಲೋನಿಗೆ ಬರಲು ಹೋಗಲು ತುಂಬಾ ತೊಂದರೆಯಾಗ್ತಿದೆ. ಇದನ್ನ ತಪ್ಪಿಸುವಂತಾಗಲು ಈಗಾಗಲೇ ಕಾಲೋನಿಗೆ ಸಮೀಪ ಇರುವ ಲಕ್ಷ ಲಾಡ್ಜ್ ಹತ್ತಿರ ವಿನಂತಿ ಮೇರೆಗೆ ಬಸ್ ನಿಲುಗಡೆ ಫಲಕದ ಕಂಬ ಹಾಕಿದ್ದು, ಅಲ್ಲಿ ಬಸ್ಸುಗಳನ್ನ ನಿಲ್ಲಿಸುವ ವ್ಯವಸ್ಥೆ ಮಾಡಬೇಕು ಎಂದು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಆದಿತ್ಯ ಕಾಲೋನಿಯ ನಿವಾಸಿಗಳಾದ ಬಸವರಾಜ್ ಜಾಗಟಗಲ್ಲ, ಶರಣು ಅವಟಿ, ಶಿವಣ್ಣ ಮದ್ರಕಲ್, ಮನೋಹರ, ಅರವಿಂದ ಕೋರವಾರ, ಶಂಕರಸಿಂಗ್ ಹಜೇರಿ, ಸಂಜೀವಕುಮಾರ್ ಹಜೇರಿ, B T Patil, S S Konnur, M C Horakeri, S G Biradar, Hanumantha Y, G Tarachanda, S Namadeva, T Rudragowda, Raju Dayapule, C M Sajjana, Sahebagouda Patil, B N Neelaragi ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, Vijayapura. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.